ಈಗ ಕ್ರೀಡೆಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಇಂಥದ್ದೆಲ್ಲ ನೀವು ಸಪೋರ್ಟ್ ಮಾಡ್ಕೊಂಡು ಬಂದ್ರಿ. ಈಗ ನಾಟಕ ರಂಗ ಅಂದಾಗ ಯಾರಾದರೂ ರಂಗಭೂಮಿ ಕಲಾವಿದ್ರಿಗೂ ಕೂಡ ನೀವು ಜೊತೆಯಾಗಿ ನಿಂತ್ಕೋತೀರಿ, ನಾವಿದ್ದೀವಿ ಅಂತ ಹೇಳಿ ಬೆಂಬಲವನ್ನು ಸೂಚಿಸ್ತೀರಿ. ಕನ್ನಡ ರಾಜ್ಯೋತ್ಸವದಂಥ ಕಾರ್ಯಕ್ರಮಗಳಿರ್ಬೋದು, ನಾಡು ನುಡಿ ಅಂದಾಗ ಅದಕ್ಕೆ ಪ್ರೋತ್ಸಾಹವನ್ನು ಕೊಡ್ತೀರಿ. ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಮೇಡಮ್, ಮೂಲತಃ ನಮ್ಮ ತಂದೆಯವರು ಸಹ ಕಲಾವಿದರಾಗಿದ್ದರು.
ಹಾ ಹಾ ಹಾ
ನಾನು ಸಹ ಏಳು ಮತ್ತು ಎಂಟನೇ ತ ಒಂಬತ್ತನೇ ತಾರೀಕು ಹೊತ್ತವರೆಗೂ ಮೂರು ಮೂರು ಬಾರಿ ನಾನು ಸ್ವಯಂ ರಾ ಸುಂದರಕಾಂಡ ರಾಮಾಯಣ ಅಂತ ನಮ್ಮೂರಲ್ಲಿ ಭಾಳ ಫೇಮಸ್ಸು.
ಹಾ ಹಾ ಹಾ
ಅದರಲ್ಲಿ ಸೀತೆ ಪಾರ್ಟವರು ಸ್ವಯಂ ಪ್ರಭೆ ಪಾರ್ಟ್ನವ್ರು ಬಂದಿಲ್ಲ ಅಂತಂದಾಗ ಮೂರು ದಿನದಲ್ಲಿ ನೀನು ರೆಡಿ ಆಗಬೇಕು ಅಂತೇಳಿ ನಾನು ಏಳನೇ ತರಗತಿ ಇದ್ದಾಗ ಒಂದು ಸ್ವಯಂ ಪ್ರಭೆ ಪಾರ್ಟು ಬರುತ್ತೆ ರಾಮಾಯಣದಲ್ಲಿ ಸನ್ನಿವೇಶ.
ಹಾ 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 ಹಾ
ಆಂಜನೇಯ ಬರ್ತಾರೆ, ಅಲ್ಲಿ ಒಂದು ಸ್ವಯಂ ಪ್ರಭೆ ಒಂದು ಅರಮನೆ ಹತ್ರ ಇಳಿತಾರೆ.
ಹಾ ಹ್ಮ್
ದಕ್ಷಿಣಕ್ಕೆ ಯಾವ ದಿಕ್ಕು ಹೋಗ್ಬೇಕು ಅಂತ ಕೇಳುವಾಗ ಅಲ್ಲೊಂದು ಸನ್ನಿವೇಶ ಬರುತ್ತೆ.
ಹ್ಮ್ ಹ್ಮ್
ಅದನ್ನು ಹೇಳೋ ಅಂಥದ್ದು ನಾಟಕ ಒಂದು ಒಂದು ಹತ್ತು ನಿಮಿಷ ಅದು.
ಹ್ಮ್
ಅದಕ್ಕೆ ಸ್ತ್ರೀ ಪಾತ್ರ.
ಹ್ಮ್
ಅದನ್ನು ನಾನು ನಾನು ಸೆವೆನ್ ಏಳನೇ ತರಗತಿ ಓದ್ತಾ ಇದ್ದೆ.
ಹ್ಮ್
ಏಳು ಎಂಟು ಒಂಬತ್ತು ಮೂರು ವರ್ಷ ನಾನು ಕಂಟಿನ್ಯೂಸ್ ಆಗಿ ಮಾಡಿದೆ.
ಹ್ಮ್
ಒಮ್ಮೆ ಸೀತೆ ಪಾರ್ಟ್ ಮಾಡಿದ್ದೆ, ಆಮೇಲೆ ಗಣೇಶನ ಪಾರ್ಟ್ ಮಾಡಿದ್ದೆ, ಮತ್ತು ನಮ್ಮ ತಂದೆ ಸಂಪಾತಿ ಪಾರ್ಟ್ ಮಾಡ್ತಿದ್ದರು.
ಹ್ಮ್ ಹ್ಮ್ ಹ್ಮ್
ಮತ್ತು ದಾನಶೂರ ಕರ್ಣದಲ್ಲಿ ನಾನು ಧರ್ಮರಾಯನ ಪಾರ್ಟ್ ಮಾಡಿದ್ದೆ, ಸೈನ್ಯಾಧಿಪತಿ ಪಾರ್ಟ್ ಮಾಡಿದ್ದೆ.
ಹಾಂ
ನಾಟಕದ ಬಗ್ಗೆ ಸ್ವಲ್ಪ ನಮಗೂ ಒಲವಿರೋದ್ರಿಂದ ನಾಟಕ ಯಾವ ಭಾಳಷ್ಟು ನಾಟಕ ನಮ್ಮ ತಾಲೂಕಲ್ಲಿ ಅಕ್ಕಪಕ್ಕ ತಾಲೂಕಲ್ಲಿ ಮಾಡುವಾಗ ನಮಗೆ ಕೇಳ್ತಾರೆ, ಅಣ್ಣ ನೀವು ನಾಟಕ ಬರಬೇಕು, ನಿಮ್ಮ ಸಹಕಾರ ಬೇಕು ಅಂತ.
ಒಲವಿದೆ ಹಾಂ ಹ್ಮ್ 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 ಹ್ಮ್
ನಾವು ಯಾವುದೇ ಕಾರಣಕ್ಕಿಲ್ಲ ಅನ್ನೋದು, ನಾವು ಆವತ್ತಿಂದ ಸಹಕಾರ ಕೊಟ್ಕೊಂಬರ್ತಾಯಿದ್ದೀವಿ.
ಹಾಂ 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 ಹ್ಮ್
ಎಲ್ಲ ರೀತಿಯಲ್ಲೂ ಸಹಾಯ ಮಾಡಬೇಕಾಗುತ್ತೆ.
ಹ್ಮ್
ಕಲೆಯನ್ನು ಬೆಳೆಸ್ಬೇಕಲ್ಲ. ಹಿಂದೆ ನಡೆದಂಥ ಒಂದು ಪೌರಾಣಿಕ ಐತಿಹಾ ಐಸಿಯ ಐತಿಹಾಸಿಕ ಇದನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಬೇಕು ಅಂತಂದರೆ ಅವೆಲ್ಲ ನಮ್ಮ ಮ ಸಾಧ್ಯ.
ಖಂಡಿತ. ಹ್ಮ್ ಇವುಗಳ ಮೂಲಕನೇ ಸಾಧ್ಯ ಹಾ ನಾಟಕ.
ಕಲಾವಿದರಿಗೆ ಇವತ್ತು ನಾಟಕ ಆಡೋದು ತುಂಬ ಕಷ್ಟ ಇದೆ.
ಹ್ಮ್ ಹ್ಮ್
ಭಾಳಷ್ಟು ಸೀನ್ಸ್ ರೇಟೇ ಸಿಕ್ಕಾಪಟ್ಟೆ ಇದೆ, ನಾಲ್ಕು ಲಕ್ಷ ಐದು ಲಕ್ಷ ಇದೆ.
ಹೌದು. ಹ್ಮ್
ಅವರು ಸ್ವಂತ ಕೈಯಿಂದ ಹಾಕ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಮ್
ಅನೇಕ ಜನ ಸೇರಿ ಹತ್ತಾರು ಜನ ಕೈಗೆ ಹಾಕಿ ಕೈ ಜೋಡಿಸಿದಾಗ ಒಳ್ಳೆಯ ನಾಟಕ ಆಡ್ಬೋದು, ಒಳ್ಳೆಯ ಪ್ರದರ್ಶನ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಸ್ವಲ್ಪ ಸಹಾಯ ಮಾಡ್ಕೊಂಡು ಬಂದಿದ್ದೀವಿ ನಾವು ಮೂಲತಃ ಕಲಾವಿದರಾಗಿರೋದ್ರಿಂದ.
ಆ, ಅದ್ರ ಬಗ್ಗೆ ಆಸಕ್ತಿ ಇರೋದ್ರಿಂದ ಅವ್ರ ಕಷ್ಟ ನಿಮಗೆ ಗೊತ್ತು.
ಗೊತ್ತು ಗೊತ್ತು.
ಖಂಡಿತವಾಗ್ಲು.
ಹ್ಞೂ
ಊರಲ್ಲಿ ಮದುವೆ ಮುಂಜಿ ಮತ್ತೊಂದು ಕಾರ್ಯಕ್ರಮ ಅಂದ್ರೆ ಅಣ್ಣನ ಹತ್ರ ಹೋದ್ರೆ ಒಂಚೂರು ಧನ ಸಹಾಯ ಆಗತ್ತೆ ಅನ್ನುವಂಥ ಮನೋಭಾವ. ನಿಮ್ಮ ಹತ್ರ ಬರ್ತಾರೆ, ಅಣ್ಣ ಖರ್ಚಿದೆ.
ಅಲ್ಲ ಅಲ್ಲ ನಮಗೆ ಮೊದಲಿಂದನೂ ಸಹ ಬಡವ್ರ ಬಗ್ಗೆ ಕಾಳಜಿ ಇರೋದ್ರಿಂದ ಮದುವೆ ಇರ್ಬೋದು ಅಥವಾ ಇನ್ನು ಸಣ್ಣ ಪುಟ್ಟ ಏನಾದರೂ ಇದ್ರೂ ತಾಳಿ ಕೊಡಿಸೋವಂಥದ್ದು, ರೇಷನ್ ಕೊಡಿಸೋವಂಥದ್ದು, ಇನ್ನೇನು ಅಗತ್ಯ ವಸ್ತುಗಳು ಬೇಕಂದರೆ ಕೊಡಿಸೋವಂಥದ್ದು,
ಹ್ಮ್ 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 ಹ್ಮ್
ಒಂದಷ್ಟು ನಾವೇ ಸ್ವಂತ ಮುಂದೆ ನಿಂತ್ಕೊಂಡು ಮದುವೆಗಳು ಮಾಡಿದ್ದೀವಿ ಮದುವೆಗಳು ಮಾಡಿದ್ದೀವಿ.
ಓ ಹೌದಾ? ಹ್ಮ್ ಹ್ಮ್
ಹಾಗಾಗಿ ಕೈಲಾದ ಸಹಾಯ ಮಾಡಬೇಕು, ನಿರಂತರವಾಗಿ ಮಾಡ್ಕೊಂಬಂದಿದ್ದೀವಿ.
ಹ್ಮ್ ಹ್ಮ್
ಸಮಾಜ ಸೇವಕ ಅಂತ ಒಂದು ಬಿರುದಿದೆ.
<laughs>
ಹಾಗಾಗಿ ನನಗೆ ತುಂಬ ಖುಷಿಯಾಗಿ ಮಾಡ್ತೀವಿ ಅದಕ್ಕೆ ಆ ಕೆಲಸ.
ಖಂಡಿತ ಸರ್. ಈಗ ನಾನು ನಿಮ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಒಂದು ಗಾದೆ ಇದೆಯಲ್ಲ, ಅದೇನೋ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಈಗ ಮುನಿಯಪ್ಪನವರು ಮುಟ್ಟದ ಕ್ಷೇತ್ರ ಇಲ್ಲ ಅಂತ ಹೇಳಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಿಮ್ದೇನಾಗತ್ತ ಅಳಿಲು ಸೇವೆಯನ್ನು ನೀವು ಮಾಡ್ಕೊಂಡ್ ಬರ್ತಾ ಇದ್ದೀರಿ, ನಿರಂತರವಾಗಿ ಅದನ್ನು ಕೂಡ ಮಾಡ್ಕೊಂಡ್ ಬರ್ತಿದ್ದೀರಿ.
ಹೌದೌದು
ಇದ್ರ ನಡುವೆ ರಿಯಲ್ ಎಸ್ಟೇಟ್ ಇದು ಹೇಗೆ ಸರ್?
ಮೇಡಮ್, ಈಗ ರಿಯಲ್ ಎಸ್ಟೇಟು ಅದು ನಮಗೇನು ಅದ್ರ ಬಗ್ಗೆ ಏನೂ ಅರಿವಿರಲಿಲ್ಲ.
ಹಾ
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಯಾರೋ ಜಮೀನು ಬೇಕು ಅಂತ ಕೇಳಿದಾಗ ನಾವು ಅಲ್ಲೆಲ್ಲೋ ರೋಡ್ ಸೈಡಲ್ಲಿ ನಿಂತಿದ್ವಿ.
ಹಾ.
ಯಾರೋ ಕಾರಲ್ಲಿ ಬಂದು ಕೇಳಿದ್ರು, ಇಲ್ಲಿ ಜಮೀನು ಸಿಗ್ತದೆ ಅಂತ.
ಹಾ ಹಾ
ಹ್ಞೂ ಸಿಗ್ತದೆ ಅಂತಂದ್ವಿ.
<laughs>
ಸಿಕ್ಕೋ ಮಾರಾಟ ಮಾಡೋರು ಇದ್ದರು, ಕರ್ಕೊಂಡೋಗಿ ತೋರಿಸ್ದ್ವಿ. ಹಾಂ ನೋಡಿ ಇದಕ್ಕೂ ಸಿಗ್ತದೆ ಅಂತಂದ್ರು, ಆಯ್ತು ತೋರಿಸ್ದ್ವಿ.
ಹಾ ಹ್ಮ್
ಅವರು ಹಾಗಾಗಿ ಅಲ್ಲಿಂದ ಪ್ರಾರಂಭ ಆಗಿದ್ದು.
ಹ್ಮ್
ಅವರು ಕೇಳಿದ್ದು ಜಮೀನುಗಳು ನಾವು ಕೊಡಿಸ್ತೀವಿ. ನೇರ ನೇರ ರೈತರನ್ನ ನೇರವಾಗಿ ಬಿಡ್ತಿದ್ವಿ, ಅವರೇ ಮಾತಾಡ್ಕೊತಿದ್ರು, ನಮಗೆ ಏನೋ ಒಂದಷ್ಟು ಕೊಡ್ತಿದ್ರು.
ಹ್ಮ್ ಹ್ಮ್
ಈಗ ಪ್ರಾರಂಭ ಆಗಿದ್ದು. ಈಗ ನಾವು ಜಮೀನು ಕೊಂಡ್ಕೊಳ್ಳೋದು, ಮಾರಾಟ ಮಾಡೋದು, ಈ ಕೆಲಸ ಮಾಡಿಕೊಂಡು ಬರ್ತಾಯಿದ್ದೀವಿ.
ಹ್ಮ್ ಹ್ಮ್ ಹಾ ಹಾ ಓಕೆ.
ಅದು ಪಾರ್ಟ್ ಟೈಮ್ ಅಷ್ಟೇ, ಫುಲ್ ಟೈಮ್ ಅಲ್ಲ, ಪಾರ್ಟ್ ಟೈಮ್.
ದಲಿತ ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದೀರಿ. ಇವತ್ತಿಗೂ ಕೂಡ ಸಮಾಜ ಅಂದಾಗ ದಲಿತರು ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ, ಅದನ್ನೆಲ್ಲ ನೋಡಿದಾಗ ಒಬ್ಬ ನಾಯಕರಾಗಿ ನೀವು ಬಿಜೆಪಿಯಲ್ಲೂ ಕೂಡ ಗುರುತಿಸ್ಕೊಂಡಿದ್ದೀರಿ, ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿದ್ದೀರಿ. ಇವತ್ತಿಗೂ ಸಮಸ್ಯೆಯಲ್ಲಿ ಒದ್ದಾಡುವಂತ ಜನರನ್ನ ಕಂಡ್ರೆ ಹೇಗ್ ಅನ್ಸತ್ ನಿಮ್ಗೆ? ಏನ್ ಅನ್ಸತ್ತೆ? ಅವ್ರನ್ನ ಹೆಂಗ್ ಮೇಲ್ ತರ್ಬೋದು ಅಂತ ಅನ್ಸತ್ ನಿಮ್ಗೆ ಅಂತ?
ಮೇಡಮ್, ಈಗ ನಾವು ಸಾವಿರದ ಒಂಬೈನೂರ ಎಂಬತ್ತ ಐದು ಎಂಬತ್ತಾರರಲ್ಲಿ ನಾವು ದಲಿತ ಸಂಘಟನೆಯಲ್ಲಿ ಸೇರಿದ್ದು.
ಹ್ಮ್
ಸಂಘಟನೆ ನಮ್ಮೂರಲ್ಲಿ ಒಂದು ಗ್ರಾಮ ಶಾಖೆ ಮಾಡಿ ದಲಿತ ಸಂಘರ್ಷ ಸಮಿತಿದು ಮಾಡಿ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಕೊಡಿಸೋವಂಥ ಕೆಲಸ ಗ್ರಾಮದಲ್ಲಿ ಮಾಡಿದ್ವಿ.
ಹ್ಮ್
ಆಮೇಲೆ ತಾಲೂಕಿನಾದ್ಯಂತ ಮಾಡಿಕೊಂಡು ಜಿಲ್ಲೆ ಮಟ್ಟದಾಗೆಲ್ಲ ಓಡಾಡಿದ್ವಿ.
ಹ್ಮ್
ಇವತ್ತು ಸಹ ಬಡವರು ಸುಮಾರು ಜನ ಬಡವರಾಗೇ ಉಳಿದಿದ್ದಾರೆ. ಸರಿಯಾ ಸರಿಯಾದಂಥ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ.
ಹೌದು. ಹ್ಮ್
ಸರ್ಕಾರ ಸವಲತ್ತುಗಳು ನೇರವಾಗಿ ತಲುಪೋದಿಲ್ಲ, ಅವಕಾಶ ವಂಚಿತರಿದ್ದಾರೆ ಬಡವರು ಭಾಳಷ್ಟು.
ಹ್ಮ್ ಹ್ಮ್
ಇವತ್ತು ಬಡವರು ಬಡವರಾಗೇ ಉಳಿದಿದ್ದಾರೆ.
ಹ್ಮ್ ಹ್ಮ್
ಅವ್ರನ್ನ ಮೇಲಕ್ಕೆತ್ತೋ ಕೆಲಸ ಆಡ ಆಡಳಿತ ಯಾರು ಮಾಡ್ತಾರೆ ಅವರು ಮಾಡಬೇಕು.
ಹ್ಮ್
ಮತ್ತು ನಾವು ಅವ್ರಿಗೆ ಜಾಗೃತಿ ಮೂಡಿಸೋವಂಥ ಕೆಲಸ ನಮ್ಮಂಥವ್ರ ಜವಾಬ್ದಾರಿ ಇದೆ.
ಹೌದು.
ಹಾಗಾಗಿ ಜಾಗೃತಿ ಮೂಡಿಸೋ ಜೊತೆಗೆ ಅವ್ರಿಗೆ ಸರ್ಕಾರದಿಂದ ಸಿಕ್ಕಂಥ ಸವಲತ್ತುಗಳು ಕೊಡಿಸ್ಬೇಕು, ಮತ್ತು ಅವ್ರಿಗೆ ಎಲ್ಲ ಹಕ್ಕುಗಳಿದೆ ಅನ್ನೋದನ್ನು ಜಾಗೃತಿ ಮೂಡಿಸೋವಂಥ ಕೆಲಸ ನಾವು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಿಂದ ನಾವು ಮಾಡ್ಕೊಂಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೆ ಆಗಿನ ಮುಖಂಡರು ವೆಂಕಟಸ್ವಾಮಿ ಅಂತೇಳಿ, ಎಂ ವೆಂಕಟಸ್ವಾಮಿ ಅಂತೇಳಿ, ಅವ್ರ ಜೊತೆ ನಾವು ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಹ ಅವರು ಸ ನಿರಂತರವಾಗಿ ಸಂಘಟನೆಯಲ್ಲಿದ್ದಾರೆ.
ಹ್ಮ್
ಜಿಗಣಿ ಶಂಕರ್ ಇದ್ ಅಂತಿದ್ದರು, ಗೋಪಿನಾಥ್ ಅಂತಿದ್ದರು, ಅವ್ರ ಜೊತೆ ಒಡನಾಟ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಅಂಬೇಡ್ಕರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಬಂದಿರೋವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಎಲ್ಲಾದರೂ ಒಂದು ದೌರ್ಜನ್ಯ ನಡೆದ್ರು ಅಂದರೆ ನಡೀತು ಅಂದರೆ ನಾವು ಸಹಿಸ್ಕೊಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಇದಾಗಲಿ
ಪ್ರಶ್ನೆ ಮಾಡ್ತೀರಿ, ಸರಿಪಡಿಸ್ತೀರಿ.
ಪ್ರಶ್ನೆ ಮಾಡಿದ್ದೀವಿ, ಮಾಡ್ತೀವಿ, ಸರಿಪಡಿಸ್ಬೇಕು, ಅದು ಎಲ್ಲರ ಜವಾಬ್ದಾರಿ ಅದು.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಹಾಗಾಗಿ ಬಡವರು ಮೇಲಕ್ಕೆ ಬರಬೇಕು, ಆರ್ಥಿಕವಾಗಿ ಬರಬೇಕು, ಸಾಮಾಜಿಕವಾಗಿ ಬರಬೇಕು, ಶಿಕ್ಷಣದಲ್ಲಿ ಮುಂದಕ್ಕೆ ಬರಬೇಕು, ರಾಜಕೀಯವಾಗೂ ಬಂದು ಬರಬೇಕು.
ಹ್ಮ್ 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 ಹ್ಮ್
ಸಮ ಸಮಾಜದ ಬೇಕಾಗುತ್ತೆ ಎಲ್ಲರಿಗೂ.
ಇಂಥ ಹೋರಾಟಗಳಲ್ಲಿ ನಿಮಗೆ ಲಾಠಿ ಚಾರ್ಜ್ ಅನುಭವ ಆಗುತ್ತೆ, ಅದನ್ನ ಹೇಳ್ಬೋದಾ?
ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಜಾಲಪ್ಪನವರು ಗೃಹ ಸಚಿವರು.
ಹ್ಮ್
ನಾವು ಸಂಘಟನೆಯಲ್ಲಿ ಕೆಲವರು ಜಮೀನುಗಳು ಮಂಜೂರು ಮಾಡಬೇಕು ಮತ್ತು ದಲಿತರ ಸಮಸ್ಯೆಗಳಿದೆ, ನೀವು ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವರು ಲಾಠಿ ಚಾರ್ಜ್ ಆಗುತ್ತೆ ಅವಾಗ.
ಹ್ಮ್
ಸಾವಿರದ ಒಂಬೈನೂರ ಎಂಬತ್ತೇಳು ಜುಲೈ ಹದಿನೇಳನೇ ತಾರೀಕು.
ಹ್ಮ್
ಮತ್ತು ಇಪ್ಪತ್ತೇಳನೇ ತಾರೀಕು ಇನ್ನೊಂದು ಸರಿ ಲಾಠಿ ಚಾರ್ಜ್ ಆಗುತ್ತೆ.
ಹ್ಮ್
ನಾವು ನಮ್ಮ ಹಕ್ಕುಗಳನ್ನ ಕೇಳೋದೇ ತಪ್ಪ ಅಂತ
ಹ್ಮ್
ಆಗ ನಮ್ಗೆ ಅನುಭವ ಆಯಿತು.
ಹ್ಮ್
ಹಾಗಾಗಿ ಆ ಸಂದರ್ಭದಲ್ಲಿ ಮುಂದಾಳತ್ವ ವಹಿಸ್ಕೊಂಡಿರೋಂಥ ಎಂ ವೆಂಕಟಸ್ವಾಮಿಯವರು ತಲೆಗೆಲ್ಲ ಇಟ್ಬಿಡ್ತದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತು ಆಗ ಇನ್ನೂ ಅನೇಕ ಜನ ಇದ್ದರು, ಮಾಮೂನ್ ರಾಜು ಅಂತ, ಅಶ್ವತ್ಥಪ್ಪ ಅಂತ, ಇವರೆಲ್ಲರಿಗೂ ಹೊಡಿತಾರೆ.
ಹ್ಮ್ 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 ಹ್ಮ್
ನಾವು ಸಹ ಏಟು ತಿಂದಿದ್ದೀವಿ.
ಹ್ಮ್
ನಾವಿನ್ನೂ ಮದುವೆ ಇರಲಿಲ್ಲ ಅವಾಗ.
ಹ್ಮ್
ಆದರೆ ನಾವು ಹಕ್ಕುಗಳನ್ನು ನಮ್ಮ ಸ್ವತ್ನ ಕೇಳಿದ್ರೆ ಹಿಂಗೆ ಹೊಡಿತಾರಲ್ಲ ಅಂಥೇಳಿ ಭಾಳ ಬೇಜಾರಾಗಿತ್ತು.
ಹ್ಮ್ ಪ್ರಶ್ನೆ ಮಾಡೋದೇ ತಪ್ಪ ಹಂಗಾದ್ರೆ ಅಂತ.
ಪ್ರಶ್ನೆನೇ ಮಾಡಬಾರ್ದು, ಕೇಳಲೇಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿತ್ತು.
ಹ್ಮ್
ನಾವೆಲ್ಲ ಭಾಳಷ್ಟು ಸಂಘಟನೆ ಜಾಸ್ತಿ ಮಾಡಿಕೊಂಡು ಅದನ್ನು ವಿರೋಧಿಸ್ಬೇಕು ಅಂತಂದಾಗ ಕೊನೆಗೆ ಅವರು ರಾಜಿ ಮಾಡಿಕೊಂಡ್ರು, ಒಂದಷ್ಟು ಸ್ಪಂದಿಸಿದ್ರು, ಇನ್ನೊಂದಷ್ಟಕ್ಕೆ ಜನಗಳಿಗೆ ಸ್ಪಂದಿಸೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
ಈ ರೀತಿ ಮೊದಲಿಂದ ನಾವು ಶೋಷಿತರ ಪರ ಧ್ವನಿ ಎತ್ತಾ ಎತ್ತಿದ್ದೀವಿ, ಇವತ್ತು ಎತ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.